ಐಡಿಎಫ್ಸಿ ಬ್ಯಾಂಕ್ ಸಿಬ್ಬಂದಿಗಳ ಕಿರುಕುಳಕ್ಕೆ ವಿಷ ಸೇವಿಸಿದ ಮಹಿಳೆ. ಬೈಲಹೊಂಗಲ್ ತಾಲೂಕಿನ ಬೈರನಟ್ಟಿ ಗ್ರಾಮದ ಪಾರ್ವತ್ಯವ್ವ ಸೋಮಪ್ಪ ಮುತ್ನಾಳ್ ಎಂಬ ಐವತ್ತು ವರ್ಷದ ಮಹಿಳೆ ಕ್ರಿಮಿನಾಶಕ ಸೇವಿಸಿದ ಘಟನೆ ನಡೆದಿದೆ. ಮಗ ಎಮ್ಮೆಯ ಮೇಲೆ ಐಡಿಎಫ್ಸಿ ಬ್ಯಾಂಕ್ ಮುಚ್ಚಂಡಿಯಲ್ಲಿ ಸಾಲ ಮಾಡಿ ಇದುವರೆಗಿನ ಕಂತು ಕಟ್ಟುತ್ತಾ ಬಂದಿದ್ದು, ಈ ತಿಂಗಳು ಕೆಲವು ದಿನ ಸಾಲದ ಕಂತು ಕಟ್ಟುವುದು ತಡವಾಗಿದ್ದರಿಂದ ಬ್ಯಾಂಕ್ ಸಿಬ್ಬಂದಿಗಳಾದ ಸೋಮು ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಪದೇ ಪದೇ ಮನೆ ಬಾಗಿಲಿಗೆ ಬಂದು ಮಗ ಮಾಡಿದ ಸಾಲಕ್ಕೆ ಈ ಮಹಿಳೆಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರುಕುಳ ನೀಡಿದ್ದರಿಂದ ಮನನೊಂದು ಈ ಮಹಿಳೆ ಬ್ಯಾಂಕ್ ಸಿಬ್ಬಂದಿಗಳ ಮುಂದೆಯೇ ವಿಷ ಸೇವಿಸುವುದಕ್ಕೆ ಮುಂದಾದರು. ಅದಕ್ಕೆ ಮತ್ತಷ್ಟು ಪ್ರಚೋದನಕಾರಿ ಮಾತನಾಡಿ ಈ ಅನಾಹುತಕ್ಕೆ ಕಾರಣವಾದ ಬ್ಯಾಂಕ್ ಸಿಬ್ಬಂದಿಗಳು ನಂತರ ಎಚ್ಚೆತ್ತುಕೊಂಡು ವಿಷ ಕುಡಿದ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಹೋಗಿದ್ದಾರೆ. ಸದ್ಯ ಮಹಿಳೆ ಬೈಲಹೊಂಗಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಸಂಬಂಧ ನೇಸರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕುರಿತಂತೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ತನಗೆ ನ್ಯಾಯ ಒದಗಿಸುವಂತೆ ಮಹಿಳೆ ಮನವಿ ಮಾಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shivu Jolad, R K twenty two news Kannada, Bailhongal.
ಹೆಸರು ಯಾವ ನಿಮ್ದ ಏನು ಹೆಸರು?
ನಮ್ದು ಬೈರ್ನೆಟ್ ರೀ, ಪಾರ್ವತವ್ವ ಮುತ್ನಾಳ್ ರೀ.
ಹ್ಞೂ.
ನನ್ನ ಮಗ I D F C ಬ್ಯಾಂಕ್ನಾಗ ಲೋನ್ ಮಾಡಿದ್ದಂತೆ ರೀ. ಅವ್ರು ಹತ್ತು ಗಂಟೆಗೆ ಬಂದರು ರೀ. ನನ್ನ ಮಗ I D F ಸಿದವ್ರು ಸೋಮು ಸರ್ ಅಂತ ಅವ್ರು ಬರೋಣ ಅಂದ್ರೆ ರೊಕ್ಕ ತುಂಬಮ್ಮ ಅಂದ್ರೆ ರೀ.
ಯಾರು ಯಾರು ಬಂದ್ರಿ? ಹೆಸರು ಏನು ಗೊತ್ತು? ಹ್ಞೂ ಹ್ಞೂ.
ನನ್ನ ಮಗ ಇಲ್ಲರಿ, ಹೇಳ್ತೇನೆ ರೀ. ನೀ ನಿನ್ನ ಮಗ ಇಲ್ದ್ರೆ ಒದ್ದು ಹೊರಗೆ ಹಾಕ್ಕನ್ ನಿನ್ನ, ಹೊರಬೀಳು, ಮನೆ ಕೀಲಿ ಹಾಕ್ಕನಂದ್ರಿ. ನಾ ಮನೆ ಬಿಟ್ಟು ಎಲ್ಲಿ ಹೋಗ್ಲಿ ರೀ? ಅವ್ನು ಫೋನ್ ಹಚ್ಚಿ ಕೊಡ್ತಾನೆ ಮಾತಾಡ್ರಿ ನೀ. ಅವ್ನು ಫೋನ್ ಹಚ್ಚಿ ಕೊಟ್ರೆ ನಾಲ್ಕು ಸುಳಿ ಮಗನ, ಬೋಸಡಿ ಮಗನ, ಲೋನ್ ತೊಗೊಳಕ್ಕಾಗ್ದ್ರೆ ತುಂಬಕ್ಕಾಗ್ದ್ರೆ ಯಾಕೆ ತೊಗೊಂಡಿದ್ದಿ? ಕಟ್ರೆ ನೀ ಗಂಡಸ, ಕಟ್ಟಿದ್ರೆ ನೀ ಹೆಣ್ಯ ಸುಳಿ ಮಗ ಅಂತ ಅವ್ನು ನನ್ನ ಮಗನೂ ಬೈದ್ರು ರೀ. ಅವ್ನು ಫೋನ್ ಕಟ್ ಮಾಡಿದ್ರಿ. ಹಂಗಾರೆ ನೀ ಹೊರಬೀಳುವ ಅಂದರು. ನಾ ಹೊರಬೀಳುದೇನು, ಎಣ್ಣೆ ಕುಡಿತೇನೆ ರೀ ನಾ ಅಂತ ಅನ್ನಿ. ಕುಡಿ ಅಂತಂದರು. ನಾ ಕುಡಿದ್ನಿ.
ಏನು ಕುಡಿದ್ರಿ?
ಏ ಹತ್ತಿ ಹುಡಿ ಎಣ್ಣೆ ರೀ.
ಯಾಕೆ ಅವ್ರು ಫೈನಾನ್ಸ್ ಅವ್ರು ತ್ರಾಸ ಮಾಡಿದ್ದಕ್ಕೆ ಕುಡಿದ್ರ?
ಹ್ಞೂ ರೀ. ಅವ್ರು ನಿನ್ನ ಮನೆ ಬೇಯಾಕತ್ರಿ ಚಿವಾರ ಹಿಡ್ದೇನು ಅಂತ ಹೇಳಿ ನಾ ಕುಡಿದ್ನಿ ರೀ. ಮತ್ತು ಅದ ತಕ್ಷಣ ರೀ ಓಣ್ಯಾನ ಒಂದು ಹುಡುಗ ಅವರು ಕೂಡಿ ನಾಗ್ನೂರು ದವಾಖಾನಿಗೆ ತೊಗೊಂಬಂದ್ರು ರೀ. ಅಲ್ಲಿ ಅವ್ರು ನಮಗೆ ನೀವು ಬೈಲಹೊಂಗಲಕ್ಕೆ ಹೋಗ್ರಿ ಅಂದ್ರು. ಇಲ್ಲಿ ಅಡ್ಮಿಟ್ ಮಾಡಿರಿ, ಕರ್ಕೊಂಬಂದ್ರು.
ಎಷ್ಟು ತೊಗೊಂದಿರಿ ಲೋನ್ ಅವ್ರ ಕಡೆ?
ಅವ್ರ ಕಡೆ ನನ್ನ ಮಗ ದೀಡ್ ಲಕ್ಷ ತೊಗೊಂಡಿದ್ದಾನೆ ರೀ. ಒಂಬತ್ತು ಕಂತೇನೋ ತುಂಬಿದಾನಂತ್ರಿ.
ಹ್ಞೂ ಈಗ ಎಷ್ಟು ದಿನ ಆಗಿತ್ತು ನೀವು ತುಂಬಿರೋದೇ ಲೋನ್?
ಅದು ಒಂದನೇ ತಾರೀಕಿಗೆ ಇತ್ತು, ಈಗ ಇಲ್ಲಿ ಮಟ್ಟ ಅಟ್ಟ ತುಂಬಿಲ್ರಿ.
ಅಂದ್ರೆ ಹದಿನೈದು ದಿವ್ಸ ತುಂಬಿರಲಿಲ್ಲ.
ಹ್ಞೂ ರೀ.
ಹ್ಞೂ ಹದಿನೈದು ದಿವ್ಸ ತುಂಬಿಲ್ಲ ಅಂತ ಮನೆಗೆ ಬಂದು ಏನೋ ನಿಮ್ಗೆ ತ್ರಾಸು ಮಾಡಿದಾರಂತಾರೆ ಐಡಿ ಯಾವ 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 ಫೈನಾನ್ಸ್ ಅಂದ್ರೆ ಅದು?
ಹ್ಞೂ ರೀ, ಹ್ಞೂ ಹಿಂಗೆ. ಅದು I D F C ಅಂತ ನೋಡಿರಿ.
I D F C bank. ಯಾವ ಊರದ್ದು ರೀ ಬ್ರ್ಯಾಂಚ್?
ಹ್ಞೂ, ಮುಚ್ಚನ್ರಿ.
ಮುಚ್ಚಂಡಿ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಎಲ್ಲ ಬೇದದ್ದಕ್ಕೆ ನನಗೆ ಟೆನ್ಷನ್ ಆಗಿ ನಾನೇ ಇಲ್ದ್ರೆ ನಮ್ಮ ಮನೆಗೆ ಯಾರು ಯಾಕೆ ಬರ್ತಾರೆ ಬಿಡು ಅವ್ರು ಅಂತ ನಾ ತೊಗೊಂಡ್ರಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿ ಎಲ್ಲೆಲ್ಲಿ ಮಾಡಿದಾನ ಅವರೆಲ್ಲರೂ ಬಂದು ಹಿಂಗೆ ನಿಗ್ರಹ ಹಾಕತ್ತಾರ. ನನ್ನ ಮಗ ಮನ್ಯಾಗ ಇರೋದಿಲ್ಲ, ಮತ್ತು ನಾ ಏನು ಹೇಳೋದ್ರಿ ಅವ್ರಿಗೆ?
ಅವು ಬ್ಯಾಂಕ್ನವ್ರು ಯಾರು ಬಂದ್ರೆ ಹೆಸ್ರು ಗೊತ್ತೈತೆ ರೀ?
ಸೋಮು ಅಂತ ಒಬ್ಬಂದ ಗೊತ್ತೈತ್ರಿ. ಒಬ್ಬಂದ ನನಗೆ ಅವ್ನ ಮೂತಿ ನೋಡಿದನ್ರಿ, ಅವನ ಹೆಸ್ರು ಗೊತ್ತಿಲ್ಲ.
ಅವ್ರು ಏನು ಏನೇನಂತ ಬೇದರು ಹೊಲಸ್ ಬೇಗಳವ್ರು?
ಅದು ಇದನ್ನ ಹೇಳಿನಲ್ರಿ, ಬೋಸಡಿ ಮಗನ, ನಾಲ್ಕು ಸುಳಿ ಮಗನ, ಬದ್ಮಾಸ್ ಸುಳಿ ಮಗನ, ನೀ ಹೆಣ್ಣೆ ಆದ್ರೆ ಬಿಡ್ತಿ, ಗಂಡಸಾದ್ರೆ ಕಟ್ತಿ ನಮ್ಮ ಲೋನ, ನಿಮ್ಮ ಅವ್ವನ ಒದ್ದು ಹೊರಗೆ ಹಾಕಿ ನಾವು ಮನೆ ಕಿಲಿ ಹಾಕ್ಕೊಂಡು ಹೋಕ್ಕವ ಅಂದ್ರಿ. ಅನ್ನ ನಾನು ನನಗೆ ಸಿಟ್ಟು ಬಂತ್ರಿ. ಅದು ಹಂಗೆ ಹಿಂಗೆ ಬೇಯ್ಬ್ಯಾಡ್ರಿ ಸರ್, ಅವ ಇದ್ದಲ್ಲಿ ಹೋಗ್ರಿ ನೀವು, ನನಗೆ ಕಾಡಬ್ಯಾಡ್ರಿ ನೀ ನೀ ಮೊದಲು ಹೊರಬೀಳು, ನಾವು ಮನೆ ಕಿಲಿ ಹಾಕ್ಕವ ಅಂದ್ರೆ. ಎಲ್ಲಿ ಹೋಗ್ಲಿಪ್ಪ, ನಂಗೆ ಹೋಗಾಕ ಮೆಟ್ಟಿಲ್ಲ, ಎಣ್ಣೆ ಕುಡ್ದು ಸಾಯೋದು ಒಂದು ಐತೆ ಎಣ್ಣೆ, ಹಂಗಾರೆ ತೊಗೊಂಡ ಬಿಡ ಅಂದ್ರಿ. ತೊಗೊಂಡು ತಗೊಲ್ರಿ ಅಂತ ಅಂದ್ರೆ, ತಗೊಲ್ರಿ ಅಂತ ಯಾಕೆ ತಗೋ ಅಂದ್ರಿ. ನಾ ಬಾಯಿ ತೆಗೆದು ಅವ್ನ ಮುಂದೆ ಎರಡು ಗುಟುಕ್ ಕುಡ್ದ್ನಿ ರೀ. ಆಮ್ಯಾಲೆ ಅವ್ರ ಮಜ್ಜಿಗೆ ಹಾಕಿ ಅವ್ರ ಬೈಕ್ ಮ್ಯಾಲೆ ನನ್ನ ದವಾಖಾನಿಗೆ ಕರ್ಕೊಂಬಂದ್ರು.
ಈಗ ನೀವು ಎಣ್ಣೆ ಕುಡಿದು ನೋಡಿ ಅವ್ರು ಸುಮ್ಮ ಇದ್ರು ಏನು ಮಾಡ್ರಿ?
ಹ್ಞೂ, ಸುಮ್ಮ ಆದ್ರಿ ಅವರು. ಹೊರಬಿದ್ದು ಓಡಿ ಬಂದ್ರಿ ಅವ್ರು. ಮತ್ತು ಓಣ್ಯಾನ ಅವ್ರನ್ನ ಒಂದು ಹುಡ್ಗನ ಕರ್ಕೊಂಡು ಬಂದು ಹಿಂದಾಗಡೆ ಬಾಯಿ ಅದು ತೊಳ್ಯಾಕೆ ಬಂದ್ರಿ. ಕುಡಿಯೋಂಗೆ ಕುಡಿಸಿದೆ ರೀ, ನನ್ನ ಬಾಯಾಗ ತೊಳಿತೀರಿ ಬಿಡ್ರಿ ಅನ್ನ.
ಈಗ ಅವ್ರು ಬ್ಯಾಂಕ್ನವ್ರು ಅಂತಾರೆ ನೀವು ಎಣ್ಣೆ ಕುಡಿಯೋಕೆ ಬೇರೆ ಏನೋ ಕಾರಣ ಐತೆ ಅಂತಾರಲ್ರಿ.
ಏನೂ ಇಲ್ರಿ ನನಗೆ ಬೇರೆ ಏನೂ ಕಾರಣ ಏನೂ ಇಲ್ರಿ. ಅವ್ರು ಬಂದದ್ದನ ರೀ. ಊಟ ಮಾಡಕ್ಕೆ ತಾಬಾನ್ ತಗೋತೀನಿ ರೀ ನಾ ಬಂದು ಹಿಂಗೆಲ್ಲ ಮಾಡಿರಿ ಅವ್ರು. ಹತ್ತು ಗಂಟೆ ಆಗಿತ್ತು.
ಅವ್ರು ಏನು ಅವತ್ತೊಂದೇ ದಿನ ಬಂದಿರನ್ರಿ, ಕಂಟಿನ್ಯೂ ಬರ್ತಿದ್ರು?
ಅವರು ನಾಲ್ಕೈದು ದಿನ ಆಗಿತ್ತು ರೀ ಬರಾಕೈತ್ರಿ.
ಎಷ್ಟು ಜನ ಬರ್ತಾರೆ ರೀ?
ಇಬ್ಬಿಬ್ರ ಬರಾತಿರ್ರಿ ಗಾಡಿ ಮ್ಯಾಲೆ.
ಅವರು ಯಾವ ಟೈಮಿಂಗ್ ಅದೇನು ಗೊತ್ತೈತೆ ರೀ? ಯಾವ್ಯಾವ ಟೈಮ್ ಬರ್ತಿರೋದು?
ಅವ್ರೇನು ಒಮ್ಮೆ ಹತ್ತು ಗಂಟೆಗೆ ಬರ್ರು, ಒಮ್ಮೆ ಎರಡು ಗಂಟೆಗೆ ಬರ್ರು, ಒಮ್ಮೆ ಹನ್ನೆರಡಕ್ಕೆ ಬರ್ರಿ, ಒಮ್ಮೆ ಒಂದು ಗಂಟೆಗೆ ಬರ್ರು,
ಹ್ಞೂ. ನಿಮ್ಗೆ ಏನಾರು ಹೊಲಸು ಬೇಗಳ ಬೇದಾರ ಮಾತಾಡ್ರೇನು ರೀ?
ಒಮ್ಮೆ ಸಂಜೆ. ನಾನು ಅದನ್ನ ಅಂದ್ರೆ ನೀನು ಒದ್ದು ಹೊರಗೆ ಕಿಲಿ ಹಾಕ್ಕವ ಅಂದ್ರೆ.
ಹಾಂ.
ಹಾಂ, ಅದಕ್ಕೆ ನನಗೆ ಹೇಳಿಕೊಟ್ಟಿದ್ದೀರಿ ನೀವು ಅಂದ್ರೆ, ಬದ್ಮಾಸ ನಿನ್ನ ಮಗ ನಿನಗೆ ಹೇಳೋದ್ಲೆ ಲೋನ್ ತೊಗೊಂಡಿದ್ದಾನೋ ಅಂತ ಬೇದರು.
ಯಾರು ಈ ಬೇದವ್ರು ಯಾರು ರೀ ಹೊಲಸು ಬೇಗಳ?
ಅವ ಸೋಮು ನಂಬಲ್ಲಿ ಬಂದವ್ರು, ಅವನ ಹೆಸ್ರು ಗೊತ್ತಿಲ್ಲ ರೀ ನನಗೆ.
ಹ್ಞೂ.
Audio Jungle.